ದೋಸ್ತ, ಅರ್ಜೆಂಟಾಗಿ ಒಂದ್ 10,000 ರೂಪಾಯಿ ಸಾಲ ಬೇಕಾಗಿತ್ತ.
ಏ, ಈ ದೋಸ್ತರಿಗೆ ಸಾಲ ಕೊಡೋದು ಅಂದ, ಹಳಿ ಲವರ್ ಮನಿ ಮುಂದೆ ನಿಂತು ಹೋಗೋದು ಅಂದ. ಇಡ್ನಿ ಫೋನ್ ಇಡ್ನಿ.
ಏ, ಇವತ್ತ ಆ ಕೆಲ್ಸ ಆಗ್ಬೇಕಂದ್ರ ಆಗ್ಬೇಕ್ ನೋಡು. ಆಗ ಮಾಡೋದನ. ಅವನ ಅವನ ಹಡ್ಡಿ ಹೊಲ್ದಾಗ ಆಳ್ ಹಚ್ಚುದು ಒಂದ, ಸಾವಿಗೆ ಪಾಯ ಹಚ್ಚುದು ಒಂದ. ಎತ್ ಹೊಲ್ದಂಗ ಕೆಲ್ಸ ಆಗಂಗಿಲ್ಲ, ಎತ್ ಅವನ ಅವನ ಹಡ್ಡಿ ಸಾವಿಗೆ ಪಾಯ ಬಂದು ಬರಂಗಿಲ್ಲ. ಅವನ ಅವನ ಇದ ಆತ್ ಹೋಗ್ ಬಾಯ್.
ಹಲೋ.
ನನ್ ಸಾಲ ಯಾವಾಗ ಕೊಡವಣಿ?
ಏ ಏ ಮಾರೇನ, ಕೊಡ್ತೇನೆ ಕೊಡ್ತೇನೆ. ಇಲ್ಲ, ಎಷ್ಟು ಹರ್ಕೋಕತಿ? ಸ್ವಲ್ಪ ಸಮಾನ ತಗೋ, ಕೊಡ್ತೇನಲ್ಲ. ಹಂಗ್ಯಾಕ್ ಮಾಡಾಕತ್ತಿ? ಎಲ್ಲಿ ಊರ್ ಬಿಟ್ಟು ಹೋಗಾಕತಿ ಮಾಡಾಕತ್ತಿಲ್ಲ ನೀ?
ಏ ಹುಸ್ಸು ಮಣ, ಫೋನ್ ನಂಬರ್ ಎದ್ನೇ ಹೇಳ್ತಿಲ್ಲಪ್ಪ. ಸತ್ತರ ಸಾಯಿ ಎದಕ್ಕಾರ ಉಪಯೋಗ ಇದೀನಿ.
ಆಹಾ ಆಹಾ, ಏನ್ ಭಕ್ತಿ, ಏನ್ ಭಕ್ತಿ, ಏನ್ ವಿನಯ! ಇಂಥ ಭಕ್ತಿ ಗೀತಿಗಳು ಕೇರ್ ಅವ್ನ ನಮ್ಮ ಸಾಲಗಾರಗಳಿಗೆ ಇನ್ನಟ್ಟು ಸಾಲ ಮಾಡೋಕತ್ತಂದ ಆ ಪ್ರೋತ್ಸಾಹ ಕೊಟ್ಟಂಗ ಆಗಾಕತ್ತದ.
ಅದ್ನ ಪಾತಾ ಬಿಡು, ರೊಕ್ಕ ಯಾವಾಗ ಕೊಡ ಹೇಳ ನಮ್ಗ.
ಏ, ಕೊಡ್ತೀನಿ ಇಡೋ ಮಾರೇನ. ಇವಕ್ಕೆಲ್ಲ ಏನ್ರ ಒಂದು ಗತಿ ಕಾಣಿಸ್ಬೇಕು. ಏ, ಹಿಂಗ್ಯಾಕ್ ಕೂತೀವಿ ಅಮರ? ಈ ಕೋಳಿ ಮರದ ಏನೈತಿ ನಿನಗ?
ಈ ದೋಸ್ತರಿಗೆ ಸಾಲ ಕೊಡ್ದಾಕ ಕೊಟ್ಟ ಬಳಕ ಅವ್ರು ವಾಪಸ್ ಕೊಡ್ತಾರಲ್ಲ ಅಂತ ಮರ ಮರ ಮರಗುದ್ಯಾಕ?
ಏ ಬೈ, ಏನ್ ಸೈಕು ಸೈಕ್ ಹಂಸಲೇಖ ಸೈಕ್ ಹಿಂಗ್ ಬೈರುಲೋ ಬಯ್ಯ. ಏ ಬಯ್ಯ, ನೀ ಹಿಂಗ ಮುಂದ್ ವರ್ಷ ಅನ್ಕೋ, ಸಿನಿಮಾದಾಗ ನಕ್ಕಿ ಚಾನ್ಸ್ ಫಿಕ್ಸ್. ನನಗೊಬ್ಬ ಡೈರೆಕ್ಟರ್ ಪರಿಚಯ ಅದಾನ, ಅವಂಗ ಒಂದ ಫೋನ್ ಹಾಕಿನದ ಅಸಿಸ್ಟೆಂಟ್ ಡೈರೆಕ್ಟರ್ ಫಿಕ್ಸ್ ನಿಂಗ್ ನಕ್ಕಿ.
ಅವನ ನಿನ್ನ ಇಬ್ಬರನ್ನು ಕೂಡಿ ಕಾಲ್ಮರಿಲೆ ಬಿಡು ನಾ ಫಿಕ್ಸ್. ಮೊದಲ ಅದನ್ನ ಬಿಡು. ಈಗ ನಾ ಕೊಟ್ಟದ್ದು 80,000 ರೂಪಾಯಿ ಮೊದಲು ಇಲ್ಲಿ ಇಡ.
ಏಪಾ, ಕೊಡ್ತಾನೆ ಎಲ್ಲ ಮಾಯ, ಕೊಡ್ತಾನೆ. ಅಟ್ಯಾಕ್ ಇದ್ ಮಾಡಾಕತ್ತೀನಿ? ಅವ್ನು ಮೊದ್ಲ ನನ್ನ ಟೈಮ್ ಭಾಳ ಖರಾಬ್ ಆಗೈತಿ. ಅವ್ನು ಅಲ್ಲಿ ಸಾಲಗಾರ ಹಚ್ಚಿ ಫೋನ್ ಹಚ್ಚತಿ, ಎದ್ದು ನಿಂತಾಕ್ ಬಂದ್ರ ನೀನು ಅದನ್ನ ಚಾಲು ಮಾಡಿದೆ. ಅದೇನೋ ಅಂತಾರಲ್ಲ, ಮಾವು ಬ್ಯಾಸೋ ಅಳಿಯಾನ ಮನಿಗೆ ಬಂದ್ರ ಅಳ್ಯಾ ಕಾಲೇ ಬಿಸ್ತೊಂದುತ್ತು. ಏ, ನೀ ಏನ್ ಬೇರೆ ತಿಳ್ಕೊಬೇಡ. ಮಾವನ್ ಕಾನ್ ಚಪ್ಪಲ ಯಾವಟ್ಟು ತುಟ್ಟಿ ಉರ್ತಾವ, ಹೊಸ ಉರ್ತಾವಪ್ಪ. ನಾಯಿ ಪಾಯಿ ಕಡಿ ಬರ್ದಂಗ ಒಳಗೆ ಎಬಿಸಿ ಇಟ್ಕೋತಾನ.
ಯಾವನ್ ಯಾವ ಎಬಸುವಲ್ಲ, ಮೊದಲು ನೀ ನನ್ನ ರೊಕ್ಕ ಕೊಡ.
ಏ, ಕೊಡ್ತಾನಿಲ್ಲೋ ಮಾರಾಯ, ಸಾಕಾಗೈತಿ ಬಾಳ್. ಹೇಳ್ತೀನಿ ನಿಂಗೊಂದು ಐಡಿಯಾ ಹೇಳ್ತೀನಿ ಬಾಯ್ಲಿ. ನಿನ್ನ ಸಾಲ ಅಷ್ಟು ಎಲ್ಲ ಕೊಡ್ತಾನ, ನನಗೀಗ ಅರ್ಜೆಂಟ್ 20,000 ರೂಪಾಯಿ ಬೇಕಾ.
ಹೋಗಾಕೋ ಹೋಗ್ಲಾ, ಅತ್ತ ಗೋಕಾಕ್ ಹೋಗ್ನಿ.
ಹಿಂಗೆ ಹೇಳಕ್ ಕೇಳಂಗಿಲ್ಲ ನೀವು, ನಮ್ಮ ಹಳಿ ಸ್ಟೈಲ್ದಾಗ ಹೇಳ್ಬೇಕು ನಿಮ್ಗೆ. ಬಾಯ್.
ಏ ಬಿಡು ಬಿಡು, ನೀ ಫಿಕ್ಸ್ ಆಗಿ ಬಂದೆ ಅಂತ ಗೊತ್ತಾಯ್ತು ಬಿಡ. ಕೊಡ್ತೀನಿ 20,000 ಅಲ್ಲ, 2 ಲಕ್ಷ ಕೊಡ್ತೀನಿ.
ಹಾಂ, ಏನು ಡೀಲುಪ್ಪ?
ಆದ್ರೆ ಒಂದು ಡೀಲ್ ಐತಿ. ನಾನು ಒಬ್ಬ 15 ಲಕ್ಷ ರೂಪಾಯಿ ತೊಗೊಂಡಾನ.
ಹಾಂ
ಅವನು ಏನ್ರ ನೀ ಇವತ್ತು ಇಸಕ್ ಕೊಟ್ಟೆ ಅಂದ್ರೆ ನಿನ್ನ 80,000 ಸಾಲನೂ ಮನ್ನಾ, ಪ್ಲಸ್ 2 ಲಕ್ಷ ರೂಪಾಯಿ ಬಿಗ್ ಆಫರ್ ನಿನಗೆ.
ಹಾಂ ಹ್ಞೂ. ಏ, ಆತಲ ಇತ್ತಲ ಸುತ್ತಲ ರಸಾತಲ ತಳಾತಲ ಮಹಾತಲ ಪಾತದಲ್ಲಿ ಅಡಗಿದ್ರು ಆ ಮಗನ್ ಬಿಡಂಗಿಲ್ಲ.
ಅವ್ನು ನಿನಗಿಂತಲೂ ಬುಡ್ಬುಡ್ಕಿ ಬಾಬಾ ಅದಾನ, ಪಕ್ಕಾ 420. ಅವನ್ ತಾಕಿಸ್ಕೋದು ಅಷ್ಟು ಸುಲಭವಾದ ಮಾತಲ್ಲ.
ಏ, ಆ ಕಡೆ ಅದಾವ ಗುಡ್ಡ, ನಾ ಬಿಟ್ಟನ ಗಡ್ಡ, ನಿಮ್ ಹೊಲ್ದಾಗ ಅದಾವ ಕಡ್ಡ. ಅವ ಸಾಲ ಕೊಡ್ ತಗೊಂಡು ಬಿಡಂಗಿಲ್ಲ ಅವ್ರ ಆಯಿ ಥಟ್. ಏ ಏ, ಸರಿ ಸರಿ, ಎಮೋಷನ್ದಾಗ ಪಡ್ ಅನ್ನಕ್ ಹೋಗಿ ಥಟ್. ನಡಿಯ, ತೋರ್ಸ್ ನಡಿ ಆ ಮಗನ್ ನೋಡು.
ಇವನವ.
ಹಾಂ, ಇವ ನೋಡ.
ಏನೋ ಹಿಂಗಿದಿಲ್ಲ ನೀ?
ಮತ್ತೆ ಹೆಂಗಿರ್ಬೇಕ?
ಹಿಂಗಿದ್ರ ಚಂದ ನೀ.
ಅಟ್ ಚಂದ ಅದನು.
ಏ ಕಿಸಾನ್ಯ, ಇಲ್ಲಿ ನಂಡ ಚಂದ ನೋಡಕ್ ನಾವೇನ್ ಹೆಣ್ ನೋಡಕ್ ಬಂದು? ವಸೂಲಿಗೆ ಬಂದು ವಸೂಲಿಗೆ.
ಏ, ಇವು ಒಟ್ಟು ಬೇಕು, ಜನರೇಟರ್ ನಾಲೆಜ್ ಬೇಕು ಅವಾಗ ಅವಾಗ.
ಜನರೇಟರ್ ನಾಲೆಜ್ ಅಲ್ಲದ, ಜನರಲ್ ನಾಲೆಜ್.
ನಾವು ಕಾಲೇಜ್ ಹೋಗುತ್ತೇವೆ ಹಂಗತ್ಲಕೋ ಚೇಂಜ್ ಮಾಡ್ರೇನ.
ಬಂದ್ ವಿಷಯ ಗೊತ್ತಾಗ್ಲಿಲ್ಲ.
ನೋಡಪ್ಪ, ನಾ ಡೈರೆಕ್ಟ್ ಮ್ಯಾಟ್ರಕ ಬರ್ತಾನ. ಎಲೆಕ್ಷನ್ದಾಗ ಕೊಡ್ತಾರ ನೋಟ, ಎಮ್ಮಿ ಕಟ್ಟಾಕ ಬೇಕ ಗೂಟ, ನೀ ಯಾವಾಗ ಕೊಡ್ತಿ?
ನನ್ನ ನೋಟ.
ಏ ಬೆಂಕಿ ಮತ್ ಬೆಂಕಿ, ನೀನು ಅವಾಗ ಅವಾಗ ತ್ರಾಸ ಇಲ್ದ ಪ್ರಾಸ್ ಪದಗಳು ಯಾಕೆ ಕಲ್ತಿಲ್ಲ?
ನನ್ನ ತ್ರಾಸ ನನಗ ಗೊತ್ತಲ್ಲ.
ಏಪಾ, ಏನಾತ್ ನಿಂದ? ಬಾಡ್ನ ಹೋಗಿ ಕ್ಯಾಶ್ ತೊಂಬರ್ ಹೋಗ, ಮೊದಲು ನಮಗ ಸಡು ಇಲ್ಲ.
ಇನ್ನೊಂದ್ ಸ್ವಲ್ಪ ನಾವೇನ್ರ ಇಲ್ಲೇ ನಿಂತು ತಿಳ್ಕೊ, ಇವನ್ ತಾಕ ಸಾಲ ವಸೂಲಿ ಮಾಡಕ್ ಬೇರೆದವ್ರು ಬರ್ತಾರ ಮತ್ತ.
ಏ, ನೀ ನನ್ ಕಿಮ್ಮತ್ ಕಳ್ಯಾಕೈತೇನ?
ಏ ಹಂಗಿಲ್ಲ ಗಪ್ಪಪ್ಪ, ಹಿಂಗೆ ಹೇಳ್ರ ಲೌಟ್ ತಂದ್ರ ಕೊಡ್ತಾನಿವ.
ಆದ್ರೂ ನೀ ನನ್ನ ಮನ್ನ ಕೊಟ್ಟಿ.
ಏ ಸಾವ್ಕಾರ, ಕೊಡಾಕ ಆಗುಲ್ ನೋಡಪ್ಪ ನನಗ. ಮೊದಲ ಅವನವ್ನ ಹಡ್ಡಿ ಈ ಸಲ ಬೆಳೆ ಎಲ್ಲ ನಾಸಾಗಿ ಹೋಗ್ಯಾವ. ಏರೇ ಕೊಟ್ರು ಮುಂದಿನ ಸಲ ಬರೀ ಅಸಲ್ ಅಟ್ಟ ಕೊಡವನ. ಮತ್ತ ಏರೇ ನೀ ಇಂಥ ಡಮ್ಮಿ ಪೀಸ್ಗಳು ಎಲ್ಲ ಕರ್ಕೊಂಬಂದು ಅಂಜಿಕೆ ಹಾಕ್ನಂದ್ರ ಅಂಜು ಮಗ ಅಲ್ನ.
ಏ ನಿನಗ ಡಮ್ಮಿ ಪೀಸ್ ಅಂತ ಅವ ಏನ್ರ ಉಗಿ ಹವಾ ಮಾಡ್ಲಾ?
ಹಂಗಂದಿ?
ಹಾ.
ಇದೇ ಉಗಿದ್ದೆ ಅದ್ದ ಉಗಿಲೇನ?
ಉಗಿ ಕರೆ ಸ್ಮೆಲ್ ಬರ್ಬಾರ್ದಂಗ ಹಂಗಲ್ಲೋ, ಬಾಯ್ ಸ್ಮೆಲ್, ಬಾಯ್ ಸ್ಮೆಲ್ ಅಷ್ಟೆ.
ಏನಂದಿ? ನನಗ ಡಮ್ಮಿ ಅಂದಿ? ಈ ಸದ್ದ ಮದ್ವಿ ಮಾಡ್ರ ನಾ ಮಾಡ್ತನ್ ಮಮ್ಮಿ.
ಏ ಇದಲ್ಲೋ, ಆದ ಆದ.
ಅದ್ ನಂದಿ?
ಹ್ಮ್.
ಏ ತಮ್ಮ, ನಮ್ ಭಾಷೆದ ನಿನಗೊಂದ್ ಮಾತು ಹೇಳ್ತಾನ ಕೇಳ. ಆ ಕಡೆದ ಗುಡ್ಡ, ನಾ ಬಿಟ್ಟನ ಗಡ್ಡ, ಇವ್ರ ಹೊಲ್ದಾಗ ಹೋದ ಕಡ್ಡ, ಏನೋ ನಿಮ್ಮ ಐ ಥ.
ಏ ರವ್ಯಾ, ಥಡ್ ಪಡ್ ಪಡ್.
ಈಗ ನೀ ಸುಮ್ಮ ಕುಂಡ್ಲಿಕ್ಲ ಅಂದ್ರ ಉಗಿತು ನಿನಗ್ ಮಡ್ಡ. ಏಪಾ, ಅದೆಲ್ಲ ಏನ್ ಗೊತ್ತಿಲ್ಲ ನನಗ. ಪಾ, ಅದ್ ಏನ ಒಂದ್ ಐತ್ಲ, ಅದ ಅಸಲ ಬಡ್ಡಿ ಗಿಡ್ಡಿ ಚಡ್ಡಿ ಗಿಡ್ಡಿ ಎಲ್ಲ ಹೋಗಿ ಪಟ್ಟ ತುಂಬರು, ಹೋಗ್ ಹೋಗ್ ಹೋಗ.
ಏ ಸಾವ್ಕಾರ, ಕೊಡ್ತೀನಿ ಗಪ್ಪಾಕ್ರಿ, ಹಿಂಗ್ಯಾಕ್ರಿ?
ಹಂಗ್ಯಾಕಿಲ್ಲ ಹಿಂಗ್ಯಾಕಿಲ್ಲ, ಏನ್ ಮಜಾ ಹಾಕಿಲ್ಲ ಏನಿಲ್ಲ, ಪಟ್ನ ತಂದ್ ಕೊಡೋಕು ನಾವ್ ಹೋಗ್ತಾ ಇರ್ಬೇಕು ಅಷ್ಟ ನೋಡ.
ಏ ಸಾವ್ಕಾರ, ಏನಾತಪ್ಪ ಇಷ್ಟಾಗ ಭಯ ಮಾಡತ್ತೆ? ಯಾರವ್ರ?
ಯಪ್ಪ, ಸಾಲ ಇಸ್ಕೊಂಬನಪ್ಪ ಅವನವ್ನ ಹಡ್ಡಿ ಉರ್ತಾಕೊಂಡಿಟ್ಟ.
ಏ ಸಾವ್ಕಾರ, ಕೊಡ್ತೈತೆ ಹೇಳ್ತಿಲ್ಲ, ನಾವೇನು ಊರು ಬಿಟ್ಟು ಹೊಂಟದಾನ? ಕೊಡಾಕಲ್ಲಿ ಒಂದು 2 ದಿವಸ ಹೆಚ್ಚ ಕಡಿಮೆ ಆಗೋದಪ್ಪ.
ಊರು ಬಿಟ್ಟು ಹೋಕು ಅಲ್ಲ ಅವನವನ. ಈ ಐಡಿಯಾ ನನಗೆ ಹೊಳ್ದ ಇಲ್ಲ. ಈ ಐಡಿಯಾ ನಂಗೆ ಏನ ಮೊದಲು ಹೊದತಂದ ಇನ್ಕಂತ ಎಸ್ಕೇಪ್.
ಏ ನೀನ್ ಎದಕ್ಕೆ ಕರ್ಕೊಂಬಂದೈತೆ?
ಇರ್ಲಿ ಇರ್ಲಿ, ಆದ್ರೂ ಯಾಕೋ ಭಾಳ ಮಾತಾಡಿದ.
ಹಂಗಾದ್ರ ಅವಂಗೂ ಒಂದು ಉಗಿಲ್ಲ ಏನ್ರ.
ಹಂಗಂದೆ ನೋಡಿ.
ಹ್ಮ್.
ಏ ಕೊಡ್ತೈತೆ, ಸಮಾಧಾನ ಇದೀರ ಐತ್ರಲ್ಲ ನಿಮಗ?
ಏ ಸಮಾಧಾನ, ನೀ ಸಮಾಧಾನ.
ಏನು ಸಾಕಾರ ಹಿಂಗ್ಯಾಕೆ ಬೈ ಮಾಡತ್ತೀರಿ?
ಅಂತ ಸಾಲದ ಯಾವ.
ಏನು ಲೋಕೋರ್ಟ್ ನೀ ಸಾಲ ಒಬ್ಬ ತಗೊಂಡೇನ?
ಏನು ಲೋಕರ್ದ ಸಾಲ ರೊಕ್ಕ ಕೊಡಾರಂಗೆ ಮಾಡ್ತಾರಲ್ಲ ಏನ?
ಏನು ಏನ್ರ ಉಗಿಲ್ಲ ಅವ್ರಿಗೊಂದ.
ಹಂಗಂದಿ ನೋಡೀಗ ತಮ್ಮ, ನಿನಗೊಂದು ನಮ್ಮ ಭಾಷೆದಾಗ ಒಂದು ಮಾತು ಹೇಳ್ತೀನಿ ಕೇಳ.
ಹಾಂ.
ಉಣ್ಣಾಕ್ ಕೂತಾಳ ವೈನಿ, ಅಟ್ಯಾಕ್ ಹರ್ಕೊಳತ್ತೋ ನೀ
ಏನು ರವಿ, ಒಂದ ಮಾತಿನಾಗ ಗಪ್ಪ ಮಾಡಿದ್ಲ ಅವ್ರನ್ನ.
ಅಂತ ಕಲೆಗಳದಾವ ನಮ್ ತಾಕ.
ಭಾಳ ಓವರ್ ಆತಂದ್ರ ಕೊಲೆ ಆಕೈತಿ ನೋಡ.
ಈಗ ನೀ ಸುಮ್ ಕೂತಿ ಪಾಡ, ಇಲ್ಲ ನೀನ್ ಕೊಲೆ ಮಾಡ್ತಾನ ಮತ್ತ.
ಹಾಂ,
ಏ ನಂಗೆ ಅದೆಲ್ಲ ಗೊತ್ತಿಲ್ಲ, ಅರ್ಧ ಗಂಟೆ ಒಟ್ಟ ಅರ್ಧ ಗಂಟೆ ಟೈಮ್ ಕೊಡ್ತಾನ, ಅಟ್ರೋಗ ರೊಕ್ಕ ಬೇಕು ನಮಗ್.
ನಮ್ಮ ದೋಸ್ತ್ ಹೇಳಿದಂದ್ರ ಮುಗೀತ್, ಅರ್ಧ ಗಂಟೆ ಒಳಗೆ ಬೇಕಂದ್ರ ಬೇಕ.
ಸಾವ್ಕಾರ, ಯಾಕೋ ನಾನು ಹೊಟ್ಟೆ ಸರಿ ಇಲ್ಲ, ಸ್ವಲ್ಪ ಹೋಗಿ ಬರ್ತೀನಿ.
ನಿಂದ ಇದ ಆತ್ ಬಿಡು, ಹೇಗಂತ ತಿನ್ನಂಗ ತಿನ್ನೋದು, ಹೋಗಿ ಬಗ್ಗಿ ಕಕ್ಕೋದು.
ಹೇಳಾಕ್ ಹೊಂಟಾನ ಅಣ್ಣ, ಸ್ವಲ್ಪ ಇದ್ರ ತಾಲ ಸುಣ್ಣ
ಏ ಅವೆಲ್ಲ ನಮ್ ಕಡೆ ಇಲ್ಲ.
ಅಂದಂಗ ಅವ ಬಗ್ಗೆ ಕಕ್ಕುದ ನೀ ಯಾವಾಗ ನೋಡಕ್ ಹೋಗಿದೆ?
ಯಾಕ ನೀ ನೋಡಾಕ ಹೋಗದೇನ? ಹೋಗ ಹೋಗಿ ನೀನು ನೋಡ್ಕ್ರ.
ಏ ಸ್ವಲ್ಪ ಸಮಾಧಾನ ತೋರು, ಸಮಾಧಾನ ತಗೋಲ್ಲ.
ಏನು ಸಮಾಧಾನ ತಗೋದು? ಅರ್ಧ ತಾಸು ಟೈಮ್ ಕೊಡುದಿಲ್ಲ ಅವ್ರಿಗೆ. ಈಗ ಅರ್ಧ ತಾಸು ಟೈಮ್ ಕೈತೆ, ಈಗ ಹೋಗಿ ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಒಂದು 90 ತೊಗೊಂಬರೋಣ ಬಾ. ಹಿಂಗೆ 90 ತೊಗೊಂಡ್ರ ಪ್ರಾಸ್ ಪದಗಳು ತ್ರಾಸಿಲ್ಲ ಬರ್ತಾವ, ಅದಕ್ಕೆ ಬಾ ಹೋಗುನು.
ಹಂಗಂದಿ ನೀ ಹೇಳ್ತಿರೋ ನ್ಯಾಯ ಐತಿ, ನಡಿ.
ಹಾಂ ಬಾ.
ಏನಿಲ್ಲ, ಇನ್ನೊಂದು ಮಾತು ಹೇಳಿ ಬರ್ತಾನ ಅವ್ನು. ಪಂಚಮ್ಯಾಗ ಮಾಡ್ತಾರ ಉಂಡಿ, ಸಾಲ ಮಾಡಿನೂ ಅದಾವ ನಿನ್ನ ಕೊಂಡಿ, ಹತ್ತಲೆ ನಿನ್ನ ಬಂಡಿ.
ಏನು ಸಾಕಾರ ಹಿಂಗೆ ಟೈಮ್ ಕೊಟ್ಟ ಹೊರ ಹೆಂಗೆ ಮುಂದೆ?
ಏನು ಸಾವ್ಕಾರ, ಏನು ಮಾಡ್ದೇನು?
ಏನ ಶೋಕಿ ಮಾಡ್ಯಾರ ಏನ ಅವ ಮೈ ಬಗ್ಸಿ ದುಡ್ದಿರ ಗೊತ್ತಾಕತ್ತ ದುಡ್ಡಿನ ವ್ಯಾಲ್ಯೂ. ಅಪ್ಪ ಗಳಿಸಿದ ಗಂಟ ಮಗ್ಗ ಏನ್ ಅನ್ಸಂಗಿಲ್ಲ.
ಹಂಗಳಪ್ಪ, ರೊಕ್ಕದ ಮಂದಿಲ್ಲ ಅವ್ರ.
ತರ್ ತರ್ವ, ಯಾಕೋ ಭಾಳ ಹತ್ನಿಲ್ಲ ಅವ್ರು, ತರ್ರಿ. ಏನಂದೆ? ಮೈ ಬಗಿಸಿ ದುಡಿದ್ರ ಗೊತ್ತಾಕ ದುಡ್ಡಿನ ವ್ಯಾಲ್ಯೂವಾ?
ನಾವೇನು ನಿಮ್ಮ ಕಣ್ಣಿಗೇನು ಚಪ್ರಿಗಾಗತ್ತೆ ಕಾಣತೋನ? ನಾವು ರೈತರ ಮಕ್ಕಳದು.
ಇಲ್ಲಿ ಅಟ್ಟ ಹಿಂಗಿರ್ತು ನಾವ ಹೊಲದಾಗ
ಮಕ್ಕಳಿ ಮುಗುಲ ನೋಡ್ತಿರ್ತದ.
ಕಣ್ಣ ನೆಲ ನೋಡ್ತಿರ್ತದ, ಆದ್ರೂ ಹೊರಗೆ ಅಷ್ಟ ಹಿಂಗ ನಾವ.
ನೀವು ಹೊಲ್ದಾಗ ಕೆಲಸ ಮಾಡ್ತೀರಿ, ಶಬಾಷ್. ಯಾವ ಆಂಗಲ್ನಿಂದ ನೋಡ್ರು ಹೊಲ್ದಾಗ ಕೆಲಸ ಮಾಡಾರಂಗ ಕಾಣಂಗಿಲ್ಲಲ್ಲ ನೀವು. ನಿಮ್ಮ ಕೂದ್ಲ, ನಿಮ್ಮ ಪ್ಯಾಂಟ, ಏನು ನಿಮ್ಮ ಶೋಕಿ.
ಶೋಕಿ ಸ್ಟೈಲ.
ಯಾಕ ರೈತರ ಮಕ್ಕಳು ಶೋಕಿ ಮಾಡಬಾರ್ದು? ಯಾಕೆ ರೈತರ ಮಕ್ಕಳು ಹೊಸ ಹೊಸ ಬಟ್ಟೆ ಹಾಕೋಬಾರ್ದು? ದೊಡ್ಡ ದೊಡ್ಡ ಕಾರ ಬೈಕ ಇಂಥವೆಲ್ಲ ತಗೋಬಾರ್ದು?
ಏನು ಸಾವ್ಕಾರ ಮಂದಿ ರಾಜಕಾರಣಿ ಮಂದಿಗೆ ಅಷ್ಟ ಮಾಡ್ಬೇಕಂತ ಏನು ರೂಲ್ಸ್ ಐತನ?
ಹಂಗಲ್ಲಪ್ಪ, ರೈತರ ಅಂದ ಮೇಲೆ.
ಏ ನಿಲ್ಸು ಮಾರ ನಿಲ್ಸ, ನಾ ಯಾವ ಕಾಲದಾಗ ಅದೀನಿ? ಏನ್ ರೈತರಂದ ಹಳಿ ಬಟ್ಟೆ, ಮೈಯೆಲ್ಲ ಕೆಸರಾಗಿದ ಬಟ್ಟೆ, ಇಂಥ ಅರ್ಬಿ ಹಾಕೊಂಡ ಆ ಯಾವನೋ ಬಂದ ಅಯ್ಯ ಗೀಯ ಕೈ ಮುಕ್ಕೊಂಡ್ ಇವ್ರದ ತಿಳಿದಿನ, ಅದೆಲ್ಲ ನಿಮ್ ಕಾಲಕ್ಕ ಮುಗಿದ್ ಹೋತ. ಒಬ್ಬ ರೈತಿಗೆ ಎಷ್ಟು ಬೆಲೆ ಐತಿ ಗೊತ್ತೈತಿ? ಏಪಾ ರೈತಿಗೆ ಬೆಲೆ ಕಟ್ಟಾಕ ಆಕೈತೇನ? ಇವತ್ತು ಬೇಕಾಂತ ದೊಡ್ಡ ದೇಶ ಐತಿ ಅಂದ್ರು, ಬೇಕಾಂತ ಶ್ರೀಮಂತ ದೇಶ ಐತಿ ಅಂದ್ರು ಅಲ್ಲಿ ಅವ್ರ ಹೊಟ್ಟಿಗೆ ತಿನ್ನುದ ಅನ್ನನ, ಬೇರೆ ಏನ್ ತಿನ್ನಕ್ ಆಗುದಿಲ್ಲ.
ಅನ್ನನ ತಿನ್ಬೇಕಂತಮ್ಮ ತಿಳ್ಕೊ.
ಆದ್ರೂ ಇವತ್ತ ನೀ ಅನ್ಕೊಂಡಂಗ ಆಗೈತಿ ಕರೆಕ್ಟ್. ಆಕ್ಚುಲಿ ಹೇಳ್ಬೇಕಂದ್ರ ಇವತ್ತು ರೈತ ಕಷ್ಟಪಟ್ಟು ಬೆಳೆದ ಬೆಳೆಗೆ ಬೆಲೆ ಇಲ್ಲ. ಏ ಬೆಳೆಗೆ ಬೆಲೆ ಇಲ್ಲ ಅಂದ್ರೂ ನಡೀತದೆ, ಹೆಂಗೋ ಜೀವನ ಸಾಕ್ಸ್ತಾನವ. ಆದ್ರ ರೈತಗ ಬೆಲೆ ಇಲ್ಲ. ಇನ್ ನಾವು ಬೆವರು ಸುರಿಸಿ ದುಡಿದ ಬೆಲೆಗೆ ಎಲ್ಲೈತಿ ಬೆಲೆ?
ಎಲ್ಲ ಸುಳ್ಳ. ರೈತನ ದೇಶದ ಬೆನ್ನೆಲುಬು ಹೇಳೋದಷ್ಟ.
ಆದ್ರ ಹಿಂದಾಗಡೆ ಅದ ಎಲ್ಲವನ್ನ ಲಡ್ಪೀಸ್ ಮಾಡಿ ತಿನ್ನೋದು ಹಿಂಗ್ ಮಾಡಾಕತ್ತಾರ. ಆದ್ರೆ ಇವತ್ತು ಮಾರ್ಕೆಟ್ನ್ಯಾಗ ಒಂದು ಸಣ್ಣ ಸಣ್ಣ ಸೂಜಿ ತೋತಂದ್ರು ಅದಕ್ಕೆ ಇಂತಿಷ್ಟವಾದ ಒಂದು ರೇಟ್ ಫಿಕ್ಸ್ ಐತೆ. ಏನೋ ಒಂದು ವಸ್ತು ತೋತಂದ್ರು ಅದಕ್ಕೆ ಒಂದು ಇಂತಿಷ್ಟವಾದ ರೇಟ್ ಫಿಕ್ಸ್ ಐತೆ. ಆದ್ರ ನಮ್ಮ ರೈತ ಬೆಳೆದ ಬೆಳೆಗೆ ರೇಟ್ ಅನ್ನೋದೇ ಇಲ್ಲ.
ಅದು ಕಬ್ಬಿಗಟ್ಟು ಫಿಕ್ಸ್ ಮಾಡ್ಯಾರ. ಅದು ಯಾವ ಕರ್ಮ ಕಾಂಡಕಾಯಿ ಮಾಡ್ಯಾರ ಆಂಬಲ್.
ಇನ್ನು ಯಾವನೋ ಹೇಳ್ತಾನ ರೈತನು ಲಾಭಕ್ಕೋಸ್ಕರ ಕೆಲಸ ಮಾಡುದು, ಅವ್ನು ಲಾಭ ಇದ್ರೆ ರೈತಕ್ಕೆ ಮಾಡ್ತಂತ ಹೇಳ್ತಾನ. ಹಂಗಾಗಿರ ಒಬ್ಬ MLA ಮಗ, ಒಬ್ಬ MP ಮಗ, ಒಬ್ಬ ರಾಜಕಾರಣಿ ಮಗ ವ್ಯವಸಾಯ ಮಾಡ್ಬೋದಿತ್ತಲ್ಲ. ಏ ಅವ್ರ ಮನಸ್ಸು ಮಾಡಿ ಲಕ್ಷಾಂತರ ಗಂಟ್ಲೆ ಅವ್ನು ಹೊಲ ತಗೊಂಡ, ಲಕ್ಷಾಂತರ ಗಂಟ್ಲೆ ಗಂಟ್ಲೆ ಕೂಲಿ ಮಂದಿನ ಇಟ್ಕೊಂಡ ಟೆಕ್ನಾಲಜಿ ಬಳಸ್ಕೊಂಡ ವ್ಯವಸಾಯ ಮಾಡ್ಬೋದಿತ್ತ. ಆದ್ರ ಅವ್ರು ಮಾಡೋದಿಲ್ಲ. ಯಾಕಳು ಇದ್ರ ಬದನಿಕಾಯಿನೂ ಲಾಭ ಇಲ್ಲ ಅಂತ ನಮ್ಗೆ ಗೊತ್ತೈತಿ ಲೇಪ. ಅದಕ್ಕೆ ಅವ್ರು ಏನ್ ಮಾಡ್ತಾರ, ರೈತಕ್ಕೆ ಮಾಡಕ್ ಹೋಗಂಗಿಲ್ಲ. ಯಾಕ? ಅವ್ರು ಮೈನಿಂಗ್ ಮಾಡ್ತಾರ, ಹಾಸ್ಪಿಟಲ್ ತೆಗಿತಾರ, ಕಾಲೇಜ್ಗಳು ಓಪನ್ ಮಾಡ್ತಾರ, ಹಾತ್ ಮುಂದೆ ಸಿನಿಮಾ ಇಂಥ ಬಿಸ್ನೆಸ್ಗಳು ಮಾಡಕ್ ಶುರು ಮಾಡ್ತಾರ ಅವ್ರ. ಆದ್ರ ಇದನ್ನ ರೈತಕ್ಕೆ ಮಾಡೋದಿಲ್ಲ. ಯಾಕೆ ಹೇಳೋಣ? ಇದ್ರಾಗ ಹರಕ್ ಲಾಭ ಇಲ್ಲ ಅವ್ನ್ ಗೊತ್ತೈತಿಲೇ. ಅದ್ರ ಸಂಬಂಧ ಅವರೆಲ್ಲ ಹಿಂಗ್ ಮಾಡ್ತಾರ. ಬೆಲೆ ಅಲ್ಲೋ ಅಣ್ಣ, ಬೆಳಿಗ್ಗೆ ಬೆಲೆ ಒಂದು ಒಪ್ಪಾರಿ ಇರ್ಲದ. ಆ ಲಾಸ್ಟಿಗೆ ಬೆಳಿನೂ ಬರ್ತೈತಿಲ್ಲ ಅನ್ನೋದು ಗ್ಯಾರಂಟಿ ಇರುದಿಲ್ಲ. ಅಂತ ಪರಿಸ್ಥಿತಿ ಒಳಗಿರ್ತಾನ ನಮ್ಮ ರೈತ. ಆದ್ರೆ ಏನ್ ಮಾಡೋದು, ಸಿಸ್ಟಮ್ ಹಂಗೈತೆ ನಮ್ಮದ.
ಹಲೋ ರವಿ ಏನ್ರಿ? ನಿಮ್ದು ಅರ್ಶಿನ ಗೊಬ್ಬರ ಒಯ್ದಿದ್ದ ಬಾಕಿ ಐತ್ರಿ, ಸಂಜೆ ಬಂದು ಕಟ್ತೀರಿ.
ಇದು ನಮ್ಮ ರೈತರ ಜೀವನ. ನಾ ಬೆಳಿ ಬಂದೈತಿಲ್ಲ ಗೊತ್ತಿಲ್ಲ, ನಾ ನಮ್ಮ ಬೆಳಿ ಬರ್ತೈತಿಲ್ಲ ಅನ್ನೋದು ಗೊತ್ತಿಲ್ಲ. ಲಾಗಡಂಗ ಫೋನ್ ಹಚ್ಚನ, ಅಣ್ಣ ನಿಮ್ದು ಬಾಕಿ ಐತ್ರಿ, ಬಾಕಿ ತುಂಬ್ರಿ ಅಂತಂತ. ಇವತ್ತೊಬ್ಬ ರೈತ ಅರಿಶಿನ ಬೆಳಿತಾನ ಹೊಲದಾಗ, ಅದು ಕ್ವಿಂಟಲ್ಗೆ ಎಷ್ಟು ಮಾರತ್ತೆ ಅನ್ನೋದು ಅವಂಗ ಗೊತ್ತಿರೋದಿಲ್ಲ. ಒಂದ್ ವೇಳೆ ಏನೋ ಗಡ್ಬಡಿಸಿ ಕೊಡಾಕ ಹೋದಪ್ಪ, ಮುಂದೆ ಏನಾದರೂ ರೇಟ್ ಹೆಚ್ಚಾತಂದ್ರ ಇನ್ವೆಸ್ಟ್ಮೆಂಟ್ ಮಾಡಿದಿಲ್ಲ ವ್ಯರ್ಥ ಆಕೈತಿ ಅಂತಂದು ಇಟ್ಕೊಂಡು ಕುಂಡಾಕ್ ಹೋಗೋಣ. ಒಂದ್ ವೇಳೆ ಇಟ್ಕೊಂಡು ಕುಂಡಾಕ ಹೋದಂದ್ರ ಮುಂದಿನ ರೇಟ್ ಬತ್ತಂದ್ರ ಅಯ್ಯೋ ದೇವ್ರ, ಕೈಗೆ ಬಂದ್ರೆ ತುತ್ತ ಬಾಯಿಗೆ ಬರ್ಲಿಲ್ಲ ಅಂತಂದ ಮಾತು ನೆನಪಾಗ್ತದ. ಬೆಳೆ ತರೋದು ಒಂದು ಒಪ್ಪಾರಿ ಆದ್ರ ಅವ್ನು ಒಂದು ಒಳ್ಳೆ ರೇಟ್ ಮಾರೋದು ಒಂದು ಒಪ್ಪಾರಿ ಆಗ್ತದ. ಇದು ನಮ್ಮ ರೈತರ ಜೀವನ ಹಿಂಗಾಗೈತಿ ಈಗ.
ಇದಕ್ಕೊಂದು ಏನಾರ ಪರಿಹಾರ ಹುಡ್ಕುನು.
ಬರೀ ಬಾಯಿ ಮಾತ್ಲೆ ಹೇಳ್ರ ಬದ್ನಿಕಾಯಿ ಆಗೋದಿಲ್ಲ. ಏ ಹೋಗ್ಬೇಡ, ಅವ್ನ್ ಕೆಣಕ್ ಬೇಡ, ಏ ಹೋಗ್ಬೇಡ ಬಾ.
ನೋಡ್ತಮ್ಮ, ನೀ ಹೇಳುದು ಕರೆ ಐತಿ. ಇದಕ್ಕೆ ಎಲ್ಲಾರು ಕೂಡಿ ಒಂದು ಪರಿಹಾರ ಹುಡ್ಕುನು.
ವಯಸ್ಸನ್ನು ಅನ್ಕಿ ದಡ್ಡಾಮದಿ, ಆದ್ರೂ ನಮ್ಮ ಭಾಷೆದಾಗ ಒಂದು ಮಾತು ಹೇಳ್ತಾನಣ್ಣ, ನಾವ್ ಇವತ್ತು ಏನಾದ್ರು ಮಾಡ್ಬೇಕಂದ್ರ ಮನ್ಯಾಗ ಉಂಡಿ ಊರಾಗ ರಂಡಿ ಇರಬಾರ್ದು.
<laughs> ನಾ ಹೇಳೇನಿಲ್ಲ, ಅವ್ನ್ ಕೆಣಕ್ ಬೇಡ ಏನಿಲ್ಲ ನಿನಗ.
ನಾವು ಹೇಳಿದ್ರಲ್ಲಿ ಏನಾದರೂ ತಪ್ಪಾಗಿದ್ರೆ ಕ್ಷಮೆ ಇರಲಿ. ಮುಂದಿನ ಸಲ ಬರುವಾಗ ತಿದ್ಕೊಂಡು ಬರ್ತೀನಿ.